C I T ಜನಪರ ಆರ್ಥಿಕ ನೀತಿಗಳ ಜಾರಿಗೆ ಹಾಗೂ ಕಾರ್ಮಿಕ ವರ್ಗದ ಬೇಡಿಕೆಗಳ ಈಡೇರಿಕೆಗಾಗಿ ಒತ್ತಾಯಿಸಿ ಸಿ I T ನೇತೃತ್ವದಲ್ಲಿ ಮೂರರಿಂದ ಏಳನೇ ತಾರೀಕುವರೆಗೂ ಬೆಂಗಳೂರು ಚಲೋ ಇದೆ. ಅದ್ರ ಭಾಗವಾಗಿ ಇವತ್ತು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇರೋದು. ಸಿ I ಟಿನ ಅಧ್ಯಕ್ಷರಾದಂತಹ ಕಾಮ್ರೇಡ್ ಧರ್ಮೇಶ್ ಅವರಿದ್ದಾರೆ. ಮತ್ತು ಸಿ I panchayat ನೌಕರ ಸಂಘಟನಾ ಹೊನ್ನೇಗೌಡರು, ಪ್ಲಾಂಟೇಶನ್ ಸಂಘಟನೆಯಿಂದ ಸೌಮ್ಯ, ಅಂಗನವಾಡಿ ನೌಕರ ಸಂಘಟನೆಯಿಂದ ಮಂಜುಳಾ ಮತ್ತು ಬಿಸಿ ಊಟ ನೌಕರ ಸಂಘಟನೆಯಿಂದ ಅರವಿಂದ್ ಇದ್ದಾರೆ. ಹಾಗೂ ಸಿ I ಟಿನ ಪ್ರಧಾನ ಕಾರ್ಯದರ್ಶಿ ನಾನು ಪುಷ್ಪ ಅಂತ.
ಫ್ರೀಡಮ್ ಪಾರ್ಕ್ನಲ್ಲಿ ಕಾರ್ಮಿಕರ ಹಲವಾರು ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಒತ್ತಾಯ ಮಾಡಿ ಇಡೀ ರಾಜ್ಯದ ಎಲ್ಲ ಕಾರ್ಮಿಕ ವಿಭಾಗವನ್ನು ಪ್ರತಿನಿಧಿಸಿ ಅಹೋರಾತ್ರಿ ಅನಿರ್ದಿಷ್ಟ ಧರಣಿಯನ್ನು ಮೂರನೇ ತಾರೀಕಿಂದ ಏಳನೇ ತಾರೀಕು ನಡೆಸಲಾಗ್ತಾ ಇದೆ. ಸುಮಾರು ಒಂದು ಐವತ್ತು ಸಾವಿರಕ್ಕೂ ಹೆಚ್ಚು ಕಾರ್ಮಿಕರು ಈ ಹೋರಾಟದಲ್ಲಿ ಪಾಲ್ಗೊಳ್ತಕ್ಕಂಥ ತಯಾರಿಯನ್ನು ಮಾಡಲಾಗಿದೆ. ಪ್ರಮುಖವಾಗಿ ಕಾರ್ಮಿಕರಿಗೆ ಕನಿಷ್ಠ ಮೂವತ್ತೊಂದು ಸಾವಿರ ರೂಪಾಯಿ ವೇತನವನ್ನು ನಿಗದಿ ಮಾಡಲಿಕ್ಕೆ ಸರ್ಕಾರ ಕಾನೂನು ಮಾಡಬೇಕು. ಮೂವತ್ತೊಂದು ಸಾವಿರ ರೂಪಾಯಿ ಯಾರಿಗೆ ಅಂದರೆ ಅಕುಶಲ ಕಾರ್ಮಿಕರಿಗೆ. ಇನ್ನು ಅರೆಕುಶಲ, ಅತಿ ಕುಶಲ, ಕುಶಲ ಕಾರ್ಮಿಕರಿಗೆ ಅಥವಾ ಹದಿನೈದು ಪರ್ಸೆಂಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ಕನಿಷ್ಠ ಆರು ಸಾವಿರ ರೂಪಾಯಿ ಪಿಂಚಣಿಯನ್ನು ಖಾತ್ರಿಪಡಿಸಬೇಕು ಕಾರ್ಮಿಕರಿಗೆ ಅನ್ನುವಂಥದ್ದು. ಮತ್ತು ವಸತಿ, ನಿವೇಶನ, ಆರೋಗ್ಯ ಸೌಲಭ್ಯ, ಸುರಕ್ಷತೆ, ಗುತ್ತಿಗೆ ಕಾರ್ಮಿಕರನ್ನು ಇವತ್ತು ಅವರು ಸಹಕಾರ ಸಂಘದ ಹೆಸರಿನಲ್ಲಿ ಇವತ್ತು ಮೋಸ ಮಾಡ್ತಾಯಿದ್ದಾರೆ ಸರ್ಕಾರ. ಗುತ್ತಿಗೆ ಕಾರ್ಮಿಕರನ್ನು ಕಾಯಂ ಮಾಡಬೇಕು ಅನ್ನುವಂಥ ಬೇಡಿಕೆ, ಹಲವಾರು ಬೇಡಿಕೆಗಳನ್ನ ಇಟ್ಟು ಮಾರ್ಚ್ ಮೂರನೇ ತಾರೀಕಿಂದ ಏಳನೇ ತಾರೀಕುವರೆಗೂ ಒಂದು ಅನಿರ್ದಿಷ್ಟವಾಗಿರ್ತಕ್ಕಂಥ ಅಹೋರಾತ್ರಿ ಧರಣಿಯನ್ನು ನಾವು ನಡೆಸ್ತೇವೆ. ಏಳನೇ ತಾರೀಕುವರೆಗೂ ಸರ್ಕಾರ ಬಜೆಟ್ ಮಂಡನೆ ಮಾಡ್ತಾ ಇದೆ, ಅಲ್ಲಿ ಬೇಡಿಕೆ ಈಡೇರಲ್ಲ. ಏಳನೇ ತಾರೀಕು ನಂತರನೂ ಕೂಡ ನಮ್ಮ ಪ್ರತಿಭಟನೆ ಮುಂದುವರಿಯುತ್ತೆ ಅನ್ನುವಂಥದ್ದನ್ನ ಮಾಧ್ಯಮ ಮುಖಾಂತರ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಮುಖ್ಯವಾಗಿರ್ತಕ್ಕಂಥ ವಿಷಯ ಏನಂತಂದರೆ, ಈಗ ಬಜೆಟ್ ಬರ್ತಾ ಇದೆ. ಕಾಂಗ್ರೆಸ್ ಸರ್ಕಾರ ತಾನು ಬಿ ಜೆ ಪಿಗಿನ್ನ ಬಿ ಜೆ ಪಿ ಆರ್ಥಿಕ ನೀತಿಗಳಿಗಿನ್ನ ಭಿನ್ನ ಅಂತೇಳಿ ಇವತ್ತು ಈ ರಾಜ್ಯದ ಅಧಿಕಾರಕ್ಕೆ ಬಂದು ಅಧಿಕಾರಕ್ಕೆ ಬಂದ ಮೇಲೆ ಅದು ಅವ್ರು ನಡೆಸಿದಂಥ ನೀತಿಗಳು, ಜಾರಿ ಮಾಡಿದಂಥ ಕ್ರಮಗಳನ್ನು ಗಮನಿಸಿದರೆ ಯಾವ ಕಾರಣಕ್ಕೂ ಕಾರ್ಮಿಕರಿಗಾಗಲಿ ರೈತರಿಗಾಗಲಿ ಒಂದು ಸಣ್ಣ ಪ್ರಯೋಜನವೂ ಕೂಡ ಆಗಿಲ್ಲ. ಕಳೆದ ಬಜೆಟ್ ಇರ್ಬೋದು, ಇತ್ತೀಚೆಗೆ ತಗೊಂಡಂಥ ಕ್ಯಾಬಿನೆಟ್ನ ತೀರ್ಮಾನಗಳಿರ್ಬೋದು, ಹಲವಾರು ವಿಚಾರಗಳಲ್ಲಿ ಗಮನಿಸ್ತಾ ಇದ್ದೀವಿ. ನಾಲ್ಕನೇ ತಾರೀಕಿಗೆ ಕಟ್ಟಡ ಕಾರ್ಮಿಕರು ಪಾಲ್ಗೊಳ್ತಾ ಇದ್ದಾರೆ. ಹಾಗೆ ಐದನೇ ತಾರೀಕಿಗೆ ಅಕ್ಷರ ದಾಸೋಹ ಕೆಲಸ ಮಾಡ್ತಕ್ಕಂಥ ಬಿಸಿಯೂಟ ನೌಕರರು ಪಾಲ್ಗೊಂಡು ಅಹೋರಾತ್ರದಲ್ಲಿ ಪ ಧರಣಿ ಭಾಗವಹಿಸ್ತಾರೆ. ಹಾಗೆ ಆರನೇ ತಾರೀಕಿಗೆ ತೋಟ ಕಾರ್ಮಿಕರು ಮತ್ತು ಗುತ್ತಿಗೆ ಕಾರ್ಮಿಕರು, ಫ್ಯಾಕ್ಟ್ರಿಗಳಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರು ಪಾಲ್ಗೊಳ್ತಾರೆ. ಹಾಗೆ ಏಳನೇ ತಾರೀಕಿಗೆ ಅಂಗನವಾಡಿ ನೌಕರರು ಪಾಲ್ಗೊಂಡು ಅಹೋರಾತ್ರ ಧರಣಿಯನ್ನು ಮುಂದುವರಿಸ್ತಾರೆ. ಸೊ ಏಳನೇ ತಾರೀಕಿಗೂ ಅವರು ಬೇಡಿಕೆ ಈಡೇರಿಸಲಿಲ್ಲ ಅಂದರೆ ನಮ್ಮ ಪ್ರತಿಭಟನೆ ಮತ್ತೆ ಮುಂದುವರಿಯುತ್ತೆ ಅನ್ನುವಂಥದ್ದನ್ನ ಈ ಮುಖಾಂತರ ನಾನು ನೇರವಾಗಿ ಹೇಳ್ತಾ ಇದ್ದೀನಿ.